ಅಫ್ಘಾನಿಸ್ತಾನದಲ್ಲಿ ಉಂಟಾದ ಬಿಕ್ಕಟ್ಟಿನಿಂದ ಅಲ್ಲಿ ಉದ್ಯೋಗ ಕಂಡುಕೊಂಡಿದ್ದ ಕಾರವಾರದ ರಾಜೇಶ್ ಪಡ್ವಳ್ಕರ್ 10 ದಿನದ ಬಹು ಪ್ರಯಾಸದಿಂದ ತಾಯ್ನಾಡಿಗೆ ಮರಳುವಂತಾಗಿದ್ದು, ಈ ಸಂದಿಗ್ಧ ಸ್ಥಿತಿಯಲ್ಲಿ ಮನೆಯವರೆಲ್ಲ ಆತಂಕದಲ್ಲಿರುವಾಗ ಯುವಕ ಮನೆಗೆ ಮರಳಿದ್ದು ಮನೆಯವರಲ್ಲಿ ಸಂತಸ ತಂದಿದೆ. ಅಫ್ಘಾನಿಸ್ತಾನವನ್ನ ತಾಲಿಬಾನ್ ವಶಕ್ಕೆ ಪಡೆಯುತ್ತಿದ್ದಂತೆ ಅತಂತ್ರವಾಗಿದ್ದ ಮನಸ್ಸು ನಿರಾಳವಾಗುವಂತಾಗಿದೆ. ಕಾರವಾರ ತಾಲೂಕಿನ ಸದಾಶಿವಗಡದ ರಾಜೇಶ್ ಪಡುವಳ್ಕರ್ ಕಳೆದ 2 ವರ್ಷಗಳ ಹಿಂದೆ ಉದ್ಯೋಗಕ್ಕಾಗಿ ಅಫ್ಘಾನಿಸ್ತಾನಕ್ಕೆ ತೆರಳಿದ್ದು, ಬಳಿಕ ಕಾಬೂಲ್ನಲ್ಲಿನ ಕಂಪನಿಯೊಂದರಲ್ಲಿ ಚಾಲಕ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದ. ಆಗಸ್ಟ್ 14ರಂದು ರಾಜೇಶ್ ಮತ್ತು ಆತನ ಸಹೋದ್ಯೋಗಿಗಳು ಎಂದಿನಂತೆ ಕಾಬೂಲ್ನಲ್ಲಿನ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ರು. ಆದರೆ ಸಂಜೆ 5 ಗಂಟೆಗೆ ಕಂಪನಿಯ ಅಧಿಕಾರಿ ಬಂದು ತಕ್ಷಣ ಕೆಲಸ ಬಿಡುವಂತೆ ಸೂಚಿಸಿದ್ರು. ಅದ್ಯಾಕೆ ಹೀಗೆ ಎನ್ನುತ್ತಲೇ ಎಲ್ಲರೂ ಇಲ್ಲಿಂದ ಹೋಗಬೇಕಾಗಿದೆ. ತಾಲಿಬಾನ್ ಪಡೆಗಳು ಕಾಬೂಲನ್ನ ಆಕ್ರಮಿಸಿಕೊಂಡಿದ್ದು ನಮಗೆ ಪಲಾಯನಗೈಯದೆ ಬೇರೆ ದಾರಿ ಇರಲಿಲ್ಲ. ಅಲ್ಲಿಂದ ಅಮೆರಿಕ ಸೇನೆಯ ನೆರವಿನಿಂದ ಕತಾರ್ ಏರ್ಪೋರ್ಟ್ಗೆ ಬಂದು ಜೀವ ಉಳಿಸಿಕೊಂಡಿದ್ರು. ಆದ್ರೆ ತಾಲಿಬಾನ್ ಪಡೆಗಳು ಆಗಸ್ಟ್ 31ರವರೆಗೆ ಅಮೆರಿಕ ಸೈನ್ಯ ಪಡೆಗಳಿಗೆ ಗಡುವು ನೀಡಿತ್ತಾದ್ರೂ ಆಗಸ್ಟ್ 14ಕ್ಕೆ ಕಾಬೂಲ್ ಮೇಲೆ ದಾಳಿ ಮಾಡಿದಾಗ ಎಲ್ಲಿ ಹೋಗುವುದು ಎಂದು ದಿಕ್ಕೇ ತೋಚದೆ ಸವಾಲಾಗಿ ಪರಿಣಮಿಸಿತ್ತು. ಕಾಬೂಲ್ ಏರ್ಪೋರ್ಟ್ ಮೂಲಕ ವಿಮಾನದಲ್ಲಿ ತೆರಳಲು ಮುಂದಾದಾಗ ಅಲ್ಲಿಂದಲೂ ಅವಕಾಶ ನೀಡಿರಲಿಲ್ಲ. ಅಮೆರಿಕ ಪಡೆಗಳ ನೆರವಿನಿಂದ ಆಗಸ್ಟ್ 17ರಂದು ಕತಾರ್ಗೆ ಬಂದು ಅಮೆರಿಕ ಸೇನಾ ಕ್ಯಾಂಪಸ್ನಲ್ಲಿ ಇದ್ದು, ಬಳಿಕ ಭಾರತೀಯ ವಿದೇಶಾಂಗ ಇಲಾಖೆಯ ಅಧಿಕಾರಿಗಳ ನೆರವಿನಿಂದ ಕಂಪನಿಯ ಅಧಿಕಾರಿಗಳ ಸಹಕಾರದಲ್ಲಿ ವಿಮಾನದ ವ್ಯವಸ್ಥೆ ಮಾಡಿ ಅಲ್ಲಿಂದ ಎಲ್ಲರನ್ನ ಏರ್ಲಿಫ್ಟ್ ಮಾಡಲಾಯಿತು. ಕಾಬೂಲನ್ನ ತಾಲಿಬಾನ್ ಇಷ್ಟು ಬೇಗ ಆಕ್ರಮಿಸಿಕೊಳ್ತಿದೆ ಎನ್ನುವುದು ಗೊತ್ತಿರಲಿಲ್ಲ. ಈ ಘಟನೆ ಅಕಸ್ಮಾತ್ ಆಗಿ ಆಗಿದ್ದರಿಂದ ನಮಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಆದ್ರೆ ಈಗ ಖುಷಿ ಆಗ್ತಿದೆ. ಇದಕ್ಕೆ ಮುಖ್ಯ ಕಾರಣ ದೇಶದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಅಮೆರಿಕ ಸೇನೆ ನಮ್ಮ ನೆರವಿಗೆ ಬಂದಿದ್ದು. ಪ್ರಾಣಾಪಾಯದ ಆತಂಕದಲ್ಲಿದ್ದೆ, ಕೊನೆಗೂ ಕುಟುಂಬವನ್ನ ತಲುಪಿದ್ದೇನೆ ಎಂದು ರಾಜೇಶ್ ಹೇಳಿಕೊಳ್ತಾರೆ.
ನಾನು ಕಾಬೂಲ್ನಲ್ಲಿ ಕೆಲಸ ಮಾಡ್ತಿದ್ದೆ. ಆಮೇಲೆ 14 ಡೇಟಿಗೆ ಆಕಸ್ಮಿಕ ಅದು US army ಹೇಳಿದ್ರು, ಇಲ್ಲಿಂದ ನೀವು ಹೊರಡಬೇಕು, ಯಾಕಂದರೆ ಇಲ್ಲಿ ಸಿಚುವೇಶನ್ ಸರಿ ಇಲ್ಲ. ಯಾಕೆಂದರೆ ಅಲ್ಲಿ ತಾಲಿಬಾನದವ್ರದ್ದು ಇದು ಆಗಿತ್ತು. ಅವರು ಆಲ್ರೆಡಿ ಎಲ್ಲರ ಕಡೆ ಕಬ್ಜಾ ಮಾಡಿದ್ರು. ಅವರು ಕಾಬೂಲ್ ಒಂದೇ ಇತ್ತು ಅವ್ರದ್ದು. ಇವ್ರದ್ದು ಏನು ತಿಳ್ಕೊಂಡ್ರು, ಅಷ್ಟು ಬೇಗ ಇವ್ರು ಮಾಡೋದಿಲ್ಲ ಅಂತ. ಆದರೆ ಅವರು ಒಂದೇ ದಿವಸದಲ್ಲಿ ಮಾಡಿದ್ರು, ಎಲ್ಲ ಕಾಬೂಲಿಗೆ ಇದು ಕಬ್ಜಾ ಮಾಡಿದರು. ಆಮೇಲೆ ನಮ್ಮ ಕಂಪನಿದವರು ಎಲ್ಲರೂ ಹೇಳಿದ್ರು, ನಮ್ಮ ಕಂಪನಿದವರು, ನೀವು ಇಲ್ಲಿಂದ ಹೊರಡಬೇಕು, ಕಂಪನಿ ಬಂದ್ ಮಾಡಬೇಕು ಅಂತ, ಯಾಕೆಂದರೆ ಇಲ್ಲಿ ಸಿಚುವೇಶನ್ ಸರಿ ಇಲ್ಲ. ಆಮೇಲೆ ನಮಗೆ ಎಲ್ಲರಿಗೆ ಫ್ಲೈಟ್ ಮಾಡಿ ಮನೆ ಇಲ್ಲಿ ನಮ್ಮ ಇಂಡಿಯಾಗೆ ಫಸ್ಟ್ ಫ್ಲೈಟ್ ಇಂಡಿಯಾಗೆ ಹೇಳಿದರು ಎಂಬಸಿಗೆ, ಇಲ್ಲಿಂದ ತೊಗೊಂಡು ಹೋಗಿ ನಿಮ್ಮ ಜನರಿಗೆ ಅಂತ. ಅದು ಸುಮಾರು ಜನರಿಗೆ ತೊಗೊಂಡು ಹೋಗಿದ್ರು. ಈ ಹೊರಗಡೆ ಕೆಲಸ ಮಾಡಿ ನಾವು ಬೇಸ್ನಲ್ಲಿ ಕೆಲಸ ಮಾಡ್ತಿದ್ರು US ಎಂಬಸಿಗೆ. ಎಲ್ಲ ಫುಲ್ ಪಬ್ಲಿಕ್, ಲೋಕಲ್ ಪಬ್ಲಿಕ್ ಎಲ್ಲ ಏರ್ಪೋರ್ಟ್ನಲ್ಲಿ ಫುಲ್ ಇದು ಮಾಡಿದ್ರು ಅವರು. ಫ್ಲೈಟ್ ಲ್ಯಾಂಡ್ ಮಾಡಲಿಕ್ಕೆ ಕೊಡೋದಿಲ್ಲಾಗಿತ್ತು. ಆಮೇಲೆ ನಮಗೆ US army support ಮಾಡಿ ಕತಾರಿಗೆ ತೊಗೊಂಡು ಹೋಗಿದ್ರು. ಕತಾರ್ನಲ್ಲಿ 2 ದಿವಸ ಇದ್ದುಕೊಂಡು ನಮಗೆಲ್ಲ ಟಿಕೆಟ್ ಮಾಡಿಕೊಂಡು ಇಲ್ಲಿ ಇಂಡಿಯಾಗೆ ಕಳಿಸಿದ್ರು ಅವರು.
ಇನ್ನು ಕಾಬೂಲ್ನಲ್ಲಿ ಪರಿಸ್ಥಿತಿ ಬಿಗಡಾಯಿಸುತ್ತಿದ್ದಂತೆ ಅಮೆರಿಕ ಸೇನಾ ಕ್ಯಾಂಪಸ್ನಲ್ಲಿದ್ದ ರಾಜೇಶ್ ಅವರಿಗೆ ಮನೆಗೆ ದಿನಾಲೂ ಫೋನ್ ಮಾಡಲು ಸಾಧ್ಯವಾಗ್ತಿರ್ಲಿಲ್ಲ. ಸೇನಾ ಕ್ಯಾಂಪ್ ಒಳಗಡೆಗೆ ನೆಟ್ವರ್ಕ್ ಸಮಸ್ಯೆ ಉಂಟಾಗುತ್ತಿದ್ದರಿಂದ ವೈಫೈ ಕನೆಕ್ಷನ್ ಸಿಗ್ತಿರ್ಲಿಲ್ಲ. ಕ್ಯಾಂಪ್ನಿಂದ ಹೊರಬಂದ್ರೆ ಗುಂಡಿನ ಸದ್ದು ಕೇಳ್ತಾ ಇತ್ತು. ಗುಂಡಿನ ದಾಳಿ ನೇರವಾಗಿ ನೋಡದಿದ್ರೂ ಆ ಭೀಕರ ಸದ್ದು ಅಲ್ಲಿನ ಜೀವಗಳನ್ನೇ ತಲ್ಲಣಿಸಿ ಬಿಡ್ತಾ ಇತ್ತು. ಅಲ್ಲದೆ ಅಮೆರಿಕ ಪಡೆಗಳು ಅವರನ್ನು ಹೊರಹೋಗಲು ಸಹ ಬಿಡ್ತಾ ಇರಲಿಲ್ಲ. ಹೀಗಾಗಿ ಮನೆಯವರಲ್ಲೂ ಆತಂಕ ಉಂಟಾಗ್ತಾ ಇತ್ತು. ಕಾಬೂಲ್ ಪರಿಸ್ಥಿತಿ ಹದಗೆಡುತ್ತಿದ್ದಂತೆ ಸೇನಾ ಕ್ಯಾಂಪ್ನಲ್ಲಿ ಆಹಾರದ ಸಮಸ್ಯೆಯೂ ಉಂಟಾಗಿತ್ತು. ಹೀಗಾಗಿ 2-3 ದಿನ ಆಹಾರದ ಸಮಸ್ಯೆಯೂ ಉಂಟಾಯಿತು. ಭಾರತೀಯರು ಸೇರಿದಂತೆ ನೇಪಾಳಿ, ಉಗಾಂಡ, ಶ್ರೀಲಂಕಾ ಸೇರಿದಂತೆ ಸುಮಾರು 600ರಿಂದ 700 ಜನ ಇದ್ರೂ ನೇರವಾಗಿ ಅವರವರ ದೇಶಕ್ಕೆ ತೆರಳಲು ಸಾಧ್ಯವಾಗ್ತಿರ್ಲಿಲ್ಲ. ಆದ್ರೂ ಎಲ್ಲರೂ ಒಂದೇ ಸಲ ಮನೆ ತೆರಳಬೇಕು ಎನ್ನುವುದೇ ಎಲ್ಲರ ಮನಸ್ಸಲ್ಲಿ ಇತ್ತು. ಅಫ್ಘಾನ್ನಲ್ಲಿನ ಪರಿಸ್ಥಿತಿ ತೀರಾ ಹದಗೆಟ್ಟಿದ್ದು ಗಂಭೀರವಾಗಿದೆ. ಆಗಸ್ಟ್ 31ರವರೆಗೆ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸುವ ಸಾಧ್ಯತೆ ಇದೆ. ಆದರೆ ಇದೆಲ್ಲದರ ಮಧ್ಯೆ ಭಯದ ವಾತಾವರಣದ ನಡುವೆಯೂ ಮನೆ ಮಗ ಮನೆ ಸೇರಿರುವುದು ಕುಟುಂಬಸ್ಥರಲ್ಲಿ ನೆಮ್ಮದಿಗೆ ಕಾರಣವಾಗಿದೆ.
ಅಫ್ಘಾನಿಸ್ತಾನದಲ್ಲಿ ಇದ್ದವರು ಅವರಿಗೆ ಈಗ ಸದ್ಯಕ್ಕೆ ತುಂಬ ತೊಂದರೆ ಆಗ್ತಿತ್ತು. ಇದೇ ಇದರಿಂದ ಪ್ರಕರಣದಿಂದ ತಾಲಿಬಾನ್ ಅವರು ದಾಳಿ ಮಾಡೋದ್ರಿಂದ ನಾವಿಲ್ಲಿ ತುಂಬ ಟೆನ್ಷನ್ದಲ್ಲಿ ಇದ್ದೆವು. ಅಣ್ಣ ಹೆಂಗೆ ಇರ್ತಾನೋ ಏನೋ ಅಂತ. ಅವರಿಗೆ ಅಲ್ಲಿ ಬರಲಿಕ್ಕೂ ಸಹ ತುಂಬ ತೊಂದರೆ ಆಗ್ತಿತ್ತು. ಯಾವಾಗ ಬರ್ತೀನಿ ಯಾವಾಗ ಇಲ್ಲ ಅಂತ ಅವರಿಗೂ ಗೊತ್ತಾಗಿಲ್ಲ, ಯಾವಾಗ ತೊಗೊಂಡು ಹೋಗ್ತಾರೆ ಏನು ಅಂತ. ರೆಡಿಯಾಗಿ ಇರು ಅಂತ ಹೇಳಿದ್ದು ಅವರಿಗೆ 14ನೇ ತಾರೀಕಿಗೆ. ಆದರೆ ಅವ್ರಿಗೆ ತೊಗೊಂಡು ಬಂದಿದ್ದು ಸದ್ಯ 19ಕ್ಕೇನೋ ಅಲ್ಲಿಂದ ತೊಗೊಂಡು ಬಂದಿದ್ದರು. ಇದು ಕತಾರ್ದಲ್ಲಿ ಮುಟ್ಟಿಸಿದ್ದಾರೆ. ಅಲ್ಲಿ ಮತ್ತೆ ಒಂದು 3 ದಿವಸ ಇದ್ದು ಇವತ್ತು ಅಲ್ಲಿಂದ ಡೆಲ್ಲಿ, ಡೆಲ್ಲಿ ಬೊಂಬೈಯಿಂದ ಈಗ ಬಂದು ಇಲ್ಲಿ ಮುಟ್ಟಿದ್ದಾರೆ 10 ಗಂಟೆಗೆ ಸುಮಾರು.
ಇನ್ನು ಕಾಬೂಲ್ನಿಂದ ವಿಮಾನಯಾನ ಮೂಲಕ ಕಾರವಾರ ತಲುಪಿರುವ ರಾಜೇಶ್ ಮಂಗಳವಾರ ಕುಟುಂಬ ವರ್ಗವನ್ನ ಸೇರಿಕೊಂಡಿದ್ದಾರೆ. ರಾಜೇಶ್ ಹಾಗೂ ಇನ್ನಿತರರನ್ನ ಕಾಬೂಲ್ನಿಂದ ಕತಾರ್ಗೆ ಕರೆದೊಯ್ದು ಅಲ್ಲಿಂದ ಭಾರತೀಯ ಸೇನಾ ವಿಮಾನದ ಮೂಲಕ ದೆಹಲಿಗೆ ಬಂದಿಳಿದಿದ್ದು, ಅಲ್ಲಿಂದ ರಾಜೇಶ್ ಮುಂಬೈ, ಗೋವಾ ಮಾರ್ಗವಾಗಿ ಕಾರವಾರಕ್ಕೆ ತಲುಪಿದ್ದು ಕುಟುಂಬಸ್ಥರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ.
Root to root Virsa Foundation ಎಂಬ ಎನ್ಜಿಒ ವತಿಯಿಂದ ಶಿರಸಿ ಶೈಕ್ಷಣಿಕ ಜಿಲ್ಲೆಯ 51 ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಉಚಿತವಾಗಿ ಟಿವಿಗಳನ್ನು ನೀಡಲಾಗುತ್ತಿದ್ದು, ಆಗಸ್ಟ್ 25ರಂದು ಶಿರಸಿಯ ಲಯನ್ಸ್ ಪ್ರೌಢಶಾಲೆಯಲ್ಲಿ ವಿತರಣಾ ಕಾರ್ಯಕ್ರಮ ನಡೆಯಲಿದೆ. ಮಂಗಳವಾರ ನಗರದ ಡಿಡಿಪಿಐ ಕಚೇರಿಯಲ್ಲಿ ಎನ್ಜಿಒ ಸಂಸ್ಥಾಪಕ ರಾಕೇಶ್ ಗುಪ್ತಾ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿ, 15 ಪ್ರಕಾರದ ಪಾರಂಪರಿಕ ಕಲೆಗಳ ಸಂರಕ್ಷಣೆ ಬಗ್ಗೆ ಶಾಲಾ ಮಕ್ಕಳಲ್ಲಿ ಡಿಜಿಟಲ್ ಕಲಿಕೆಗೆ ಅವಕಾಶ ಮಾಡಿಕೊಡುವುದು ಇದರ ಉದ್ದೇಶವಾಗಿದೆ. ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಶಿರಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಮ್ಮ ಕಲಿಕೆ ಆರಂಭವಾಗಲಿದೆ. ವಿರ್ಸಾ ಫೌಂಡೇಶನ್ ಮೂಲಕ ಡಿಜಿಟಲ್ ಸಾಂಸ್ಕೃತಿಕ ಶಿಕ್ಷಣ ಕಾರ್ಯಕ್ರಮವು ದೇಶದಾದ್ಯಂತ 20,000 ಶಾಲೆಗಳಲ್ಲಿ ನಡೆಯುತ್ತಿದ್ದು, 2 ಕೋಟಿ ವಿದ್ಯಾರ್ಥಿಗಳು ಫಲಾನುಭವಿಗಳಾಗಿದ್ದಾರೆ. ಹಾರ್ಮೋನಿಯಂ, ತಬಲಾ, ಸಿತಾರ ಹೀಗೆ ಹಲವು ವಿಧದ ಶಿಕ್ಷಣ ಕಲಿಸಲಾಗುತ್ತದೆ. ಇದನ್ನ ಕಲಿಯಲು ಉಚಿತ ಟಿವಿಗಳನ್ನ ನೀಡಲಾಗುತ್ತಿದ್ದು, ಅದರ ಮೂಲಕ ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯಬಹುದಾಗಿದೆ ಎಂದರು. ಇನ್ನು 52 ಇಂಚಿನ ಮಾನಿಟರ್ ಟಿವಿಗಳನ್ನ ನೀಡಲಾಗುತ್ತಿದ್ದು, ಡಿಡಿಪಿಐ ಕಚೇರಿಯೂ ಸೇರಿ ಒಟ್ಟು 52 ಟಿವಿಗಳನ್ನ ಜಿಲ್ಲೆಯಲ್ಲಿ ಕೊಡುತ್ತಿದ್ದೇವೆ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಅಶ್ವತ್ಥ ನಾರಾಯಣ, ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್, ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಸಂಸದ ಅನಂತಕುಮಾರ್ ಹೆಗಡೆ ಉದ್ಘಾಟಿಸಿ ಎಲ್ಲಾ ಶಾಲೆಗಳಿಗೆ ಟಿವಿ ವಿತರಣೆ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸಿಸಿಇಆರ್ಟಿ ಡೆಪ್ಯೂಟಿ ಡೈರೆಕ್ಟರ್ ಸುರೇಶ್ ಕಾರುಣಿಕ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ ಎಂ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶೈಕ್ಷಣಿಕ ಜಿಲ್ಲೆಯ ಶಿಕ್ಷಣಾಧಿಕಾರಿ ಸಿಎಸ್ ನಾಯ್ಕ್, ಎನ್ಜಿಒ ಪ್ರಮುಖರಾದ ರವಿ ವಚನಿ, ಗುರುಪ್ರೀತ್ ಕೌರ್, ಸುರೇಶ್ ಕಾರುಣಿಕ್ ಉಪಸ್ಥಿತರಿದ್ದರು. ಯಲ್ಲಾಪುರ ಪಟ್ಟಣದಲ್ಲಿ ರಾಶಿ ರಾಶಿ ಅಣಬೆ ಮಾರಾಟಕ್ಕೆಂದು ಬಂದಿದ್ದು, ಬೆಲೆ ಕೊಂಚ ಹೆಚ್ಚಾದರೂ ಅಣಬೆ ಪ್ರಿಯರು ಮಾತ್ರ ಬೆಲೆಯ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲ. 100 ಅಣಬೆಯ ಒಂದು ಪ್ಯಾಕೆಟ್ಗೆ 400 ರೂಪಾಯಿ ಆಗಿದೆ. ಆದರೂ ಕೂಡ ಮಾರುಕಟ್ಟೆಯಲ್ಲಿ ಖರೀದಿ ಜೋರಾಗಿದೆ.
ಅಣಬೆ ವೈವಿಧ್ಯ ಖಾದ್ಯಗಳಲ್ಲೊಂದಾಗಿದೆ. ಶ್ರಾವಣ ಮಾಸದ ಪ್ರಾರಂಭದಿಂದಲೂ ನಿಧಾನವಾಗಿ ಅಣಬೆ ಮಾರುಕಟ್ಟೆ ಪ್ರವೇಶಿಸುತ್ತದೆ. ಬಹಳ ಸಮಯ ಉಳಿಯದೆ ಕೆಲವೇ ದಿನಗಳು ಮಾರುಕಟ್ಟೆಯಲ್ಲಿ ಕಂಡು ನಂತರ ಮಾಯವಾಗಿ ಬಿಡುತ್ತದೆ. ಯಲ್ಲಾಪುರ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಹಿರಿಯ ವ್ಯಾಪಾರಿ ಹನುಮಂತ ಉಣಕಲ್, ನಿಸಾರ್, ಅಜ್ಜು ಇವರುಗಳು ಅಣಬೆ ವ್ಯಾಪಾರದಲ್ಲಿ ತೊಡಗಿದ್ದು ವ್ಯಾಪಾರ ಬಲು ಜೋರಾಗಿದೆ. ಈ ಬಗ್ಗೆ Karavali Munjavu digital news ಜೊತೆ ಅಣಬೆ ವ್ಯಾಪಾರಿಗಳು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ.
ಒಂದು ಇಡೀ ದಿವಸಕ್ಕೆ ಫುಲ್ ಬಂದಿದೆ. ನಿನ್ನೆ ಒಂದು ಸ್ವಲ್ಪ ಬಂದಿತ್ತು. ಇವತ್ತೆ ನಿನ್ನೆ 500 ರೂಪಾಯಿ ಇತ್ತು ರೇಟ್, ಇವತ್ತು 400 ರೂಪಾಯಿ, 300 350 ರೂಪಾಯಿ ಖರೀದಿ ಮಾಡ್ತೀವಿ, 400.
ಈಗ ಭಾಳ ಭಾಳ ಬರ್ತಾವೆ.
ಈಗ ರೇಟು 500 ರೇಟ್ 400 ಮಾಡಿದ್ದಾರೆ. ನಾವು ರೇಟ್ ಭಾಳ ಕಮ್ಮಿ ಮಾಡಿದ್ದಾರೆ. ಮಾರ್ಕೆಟ್ ಕಡಿಮೆಯಾಗಿ ವ್ಯಾಪಾರ ಮಾಡ್ತಾ ಇದ್ದೇವೆ. ಮೊದಲೆಲ್ಲ 600ರಿಂದ 700 ಮಾಡ್ತೀವಿ ನಾವು. ಈಗ ರೇಟ್ ಕಡಿಮೆ ಆಗುತ್ತೆ.
ಯಲ್ಲಾಪುರ ತಾಲೂಕಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ವೈಟಿಎಸ್ಎಸ್ಗೆ ಕಾರ್ಮಿಕ ಖಾತೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಭೇಟಿ ನೀಡಿ ಕೊರೋನಾ ಮುಂಜಾಗ್ರತೆ ಪರಿಶೀಲಿಸಿ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಶುಭ ಕೋರಿದರು. ಕೊರೋನಾ ಸಾಂಕ್ರಾಮಿಕ ರೋಗ ಹರಡಲು ಪ್ರಾರಂಭವಾದಾಗಿನಿಂದ ಶಾಲೆಗಳನ್ನು ಬಂದ್ ಮಾಡಲಾಗಿತ್ತು. ಇದರಿಂದ ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಗಂಭೀರ ಪರಿಣಾಮ ಬೀರಿತ್ತು. ವಿದ್ಯೆ ಕಲಿಕೆಗೆ ತೊಂದರೆ ಆಗದಂತೆ ಶಿಕ್ಷಣ ಇಲಾಖೆ ವಿಧ ವಿಧವಾದ ರೂಪದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಲಾಗ್ತಿತ್ತು. ಕೋವಿಡ್ ಮುಂಜಾಗ್ರತೆಯೊಂದಿಗೆ 9ರಿಂದ 12ನೇ ತರಗತಿಯವರೆಗೆ ಶಾಲೆಗಳನ್ನು ತೆರೆದಿದ್ದು, ಶಿಸ್ತುಬದ್ಧ ಮತ್ತು ಆರೋಗ್ಯಪೂರ್ಣ ವಾತಾವರಣದಲ್ಲಿ ಶಿಕ್ಷಣ ಪ್ರಕ್ರಿಯೆ ಪ್ರಾರಂಭಿಸಲಾಗಿದೆ. ಪೋಷಕರು ಯಾವುದೇ ಕಾರಣಕ್ಕೂ ಧೃತಿಗೆಡದೆ ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಹರಿಸಬೇಕಿದೆ ಎಂದು ಸಚಿವರು ಧೈರ್ಯ ತುಂಬುವ ಮಾತುಗಳನ್ನ ಆಡಿದ್ರು. ಶಾಲೆಗೆ ಭೇಟಿ ನೀಡಿದ ಸಚಿವರನ್ನ ವಿದ್ಯಾರ್ಥಿಗಳು ಅಭಿಮಾನದಿಂದ ಹೂಮಳೆಗರೆಯುತ್ತಾ ಸ್ವಾಗತಿಸಿದ್ರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಆರ್ ಹೆಗಡೆ, ಷಣ್ಮುಖ ಹೆಗಡೆ, ಪ್ರಾಂಶುಪಾಲರಾದ ವಾಣಿಶ್ರೀ ಹೆಗಡೆ, ಮುಖ್ಯ ಶಿಕ್ಷಕ ಎನ್ಎಸ್ ಭಟ್, ವಿಷನ್ ಜನಪ್ರದೇಶಾಭಿವೃದ್ಧಿ ಸಂಸ್ಥೆ ಅಧ್ಯಕ್ಷ ವಿಜಯ್ ಮಿರಾಶಿ, ಶಾಲೆಯ ಶಿಕ್ಷಕರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಶಿರಸಿ ಹಾಗೂ ಸಿದ್ದಾಪುರ ತಾಲೂಕಿನಲ್ಲಿ ಅಕ್ರಮವಾಗಿ ಸಾರಾಯಿ, ಕಳ್ಳಬಟ್ಟಿಗೆ ಬಳಸಲಾಗುತ್ತಿರುವ ಸ್ಪಿರಿಟ್, ಬಿಯರ್ಗಳನ್ನು ಜಪ್ತುಪಡಿಸಿಕೊಳ್ಳಲಾಗಿದ್ದು, ಅವುಗಳನ್ನು ಜಿಲ್ಲಾ ಅಬಕಾರಿ ಉಪಾಯುಕ್ತರ ಆದೇಶದ ಮೇರೆಗೆ ಮಂಗಳವಾರ ಅಬಕಾರಿ ಇಲಾಖೆಯ ಹಿಂದುಗಡೆ ನಾಶ ಮಾಡಲಾಯಿತು. ಶಿರಸಿ ಅಬಕಾರಿ ಡಿಎಸ್ಪಿ ಮಹೇಂದ್ರ ನಾಯ್ಕ್ ನೇತೃತ್ವದಲ್ಲಿ ಸುಮಾರು 2,38,740 ರೂಪಾಯಿ ಮೌಲ್ಯದ ಮದ್ಯವನ್ನ ನಾಶ ಮಾಡಲಾಯಿತು. ಶಿರಸಿ ಹಾಗೂ ಸಿದ್ದಾಪುರದಲ್ಲಿ ಜಪ್ತು ಮಾಡಿದ್ದ ಅಕ್ರಮ ಮದ್ಯವನ್ನ ಜಿಲ್ಲಾ ಅಬಕಾರಿ ಉಪಾಯುಕ್ತರ ಆದೇಶದ ಮೇರೆಗೆ ಮಂಗಳವಾರ ನಾಶಪಡಿಸಲಾಯಿತು. ಅಂದಾಜು 21,289 ರೂಪಾಯಿ ಮೌಲ್ಯದ 1464 ಟಿನ್ಗಳಿಂದ ಸುಮಾರು 732 ಲೀಟರ್ ಬಿಯರ್ ಹಾಗೂ 22,500 ರೂಪಾಯಿ ಮೌಲ್ಯದ ಅಕ್ರಮ ಮದ್ಯದ ಟೆಟ್ರಾ ಪ್ಯಾಕ್ಗಳನ್ನು ನಾಶಪಡಿಸಲಾಯಿತು. ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ ಜ್ಯೋತಿಶ್ರೀ ಸಿರ್ಸಿಕರ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಶಿರಸಿ ಮತ್ತು ಸಿದ್ದಾಪುರ ತಾಲೂಕುಗಳಲ್ಲಿ ಕಳೆದ 2 ವರ್ಷಗಳಲ್ಲಿ ದಾಖಲಾದಂತಹ 5 ಪ್ರಕರಣಗಳಲ್ಲಿ ಜಪ್ತಿಯಾದಂತಹ ಮದ್ಯ ಮತ್ತು ಬೀರ್ ಹಾಗೂ ಸ್ಪಿರಿಟ್ ಅನ್ನ ಮಾನ್ಯ ಅಬಕಾರಿ ಉಪಾಯುಕ್ತರು ಉತ್ತರ ಕನ್ನಡ ಜಿಲ್ಲೆ ಕಾರವಾರರವರ ಮಾರ್ಗದರ್ಶನದಲ್ಲಿ ಹಾಗೂ ಅವರ ಆದೇಶದ ಮೇರೆಗೆ ಇವತ್ತು ಅವುಗಳನ್ನು ನಾಶಪಡಿಸ್ತಾ ಇದ್ದೇವೆ. ಅವುಗಳ ಒಟ್ಟು ಅಂದಾಜು ಮೌಲ್ಯ 2,38,000 ಆಗ್ತಾ ಇದೆ.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.